ಮೊದಲನೇದಾಗಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪತ್ರೀಜಿ ಅವರಿಗೆ ನಮಸ್ಕರಿಸ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಎಲ್ಲರಿಗೂ Adritha kuteeraಕ್ಕೆ ಸ್ವಾಗತ. ಸೊ ಟೈಟಲ್ ಅಲ್ಲಿ ನೀವು ನೋಡ್ದಂಗೆ ಇವತ್ತಿರೋ ಟೈಟಲ್ ಪುನರಪಿ ಮರಣಂ ಪುನರಪಿ ಜರಣ ಜನನಂ ಅಂತ. ಸೊ ಈ ಈ ಟೈಟಲ್ ಇಂದಾನೆ ನಮಗೆ ಗೊತ್ತಾಗತ್ತೆ, ಸೊ ಪುನರ್ಜನ್ಮ ಬರುತ್ತೆ, ಮತ್ತೆ ಹುಟ್ಟು ಮತ್ತೆ ಸಾವು, ಇದು ಚಕ್ರ ತರ ತಿರುಗ್ತಾನೇ ಇರತ್ತೆ. ಸೊ ಇದ್ರ ಬಗ್ಗೆ ನಮ್ ಬಗ್ಗೆ ನಮಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ಗಾಯತ್ರಿ ಮೇಡಮ್ ಅವ್ರು ಬಂದಿದ್ದಾರೆ ಬಳ್ಳಾರಿಯಿಂದ. Welcome you welcome to you ma'am for Adritha Kuteera. Over to you.
Thank you ma'am, thank you. ನೀವು ಮೂರು ದಿನದಿಂದ ನನ್ನ ಪರಿಚಯ ಮಾಡ್ಕೊಡ್ತಾನೆ ಇದ್ದೀರಾ. ಕೇಳಿಸ್ತಿದ್ಯಾ madam?
Yes ma'am.
Okay, ಮೊದಲನೇದಾಗಿ ಹಾ madam.
Yes madam, start ಮಾಡಿ.
ಒಂದ್ ನಿಮಿಷ. ನಮಸ್ತೆ, ನನ್ನ ಹೆಸರು ಗಾಯತ್ರಿ ಅಂತ. ಮೊದಲನೇದಾಗಿ ಕೇಳಿಸ್ತಿದ್ಯಾ ಮೇಡಮ್? ಓಕೆ. ಮೊದಲನೇದಾಗಿ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರಿಗೂ ಹಾಗೂ ಸ್ವರ್ಣಮಾಲ ಪತ್ರಿ ಮೇಡಮ್ ಅವರಿಗೂ ಹಾಗೂ ಶಿರಡಿ ಸಾಯಿಬಾಬಾ ರಾಘವೇಂದ್ರ ಸ್ವಾಮಿಗಳು, ನಾ ಹೆತ್ತ ತಂದೆ ತಾಯಿಗಳು, ಜನ್ಮ ಕೊಟ್ಟ ತಂದೆ ತಾಯಿಗೂ ಹ್ಮ್ ನಮಸ್ಕರಿಸುತ್ತಾ ಇವತ್ತಿನ ಟಾಪಿಕ್ ಬಂದು ಆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಜ ಟಾಪಿಕ್ಕು. ಹ್ಮ್ ಯಾರಿಗಾದ್ರೂ ಡೌಟ್ಸ್ ಇದೆಯಾ, ಮತ್ತೆ ಪುನರ್ಜನ್ಮ ಇದೆಯಾ ಅಂತ ಆ ಯಾರಿಗಾದ್ರೂ ಡೌಟ್ಸ್ ಇದೆ ಇದ್ರೆ ಕೇ ಹೇಳ್ಬೋದು. ನಾನು ನೀವು ಯಾವ್ದು ಏನು ಇಲ್ಲ ಇದೆ ಅಂತ ಅಂದ್ರೆ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇಲ್ಲ ಅಂದ್ರೆ ಯಾರಿಲ್ಲನಾ? ಓಕೆನಾ, ನಾನು ಮಾತಾಡ್ಬೋದಾ? ಹಾ, ಸ್ವಲ್ಪ ಸ್ಪೀಕರ್.
ಸೌಂಡ್ ಪ್ರಾಬ್ಲಮ್ ಇದೆಯಾ?
ಮೇಡಮ್, ಡಬಲ್ ಡಬಲ್ ಸೌಂಡ್ ಬರ್ತಾ ಇದೆ.
ಗಾಯತ್ರಿ ಮೇಡಮ್, ಈಗ ಓಕೆ ಅಲ್ವಾ?
Yes madam. ಹಾ, ಈಗ ಓಕೆ. ಹ್ಮ್. ಪುನರ್ಜನ್ಮ, ಎಷ್ಟೋ ಜನ್ಮಗಳಿಂದ ನಾವು ದಾಟ್ಕೊಂಡ್ ಬಂದು ಈ ಮನುಷ್ಯನ ಜನ್ಮ ತಗೊಂತೀವಿ ನಾವು. ಈ ಜನ್ಮ ಶ್ರೀಕೃಷ್ಣ ಪರಮಾತ್ಮ ಗೀತಾ ಉಪದೇಶದಲ್ಲಿ ಪುನರ್ಜನ್ಮ ಪ್ರಸ್ತಾವನೆ ಮಾಡಿದ್ದಾರೆ. ಕೃಷ್ಣ ಹೇಳ್ತಾನೆ, ಹೇ ಅರ್ಜುನ, ಈ ಹಿಂದೆ ಎಷ್ಟೋ ಜನ್ಮಗಳು ಹುಟ್ಟಿದ್ದೆವು, ನಿನಗೆ ಅದು ಎಲ್ಲ ಮರೆತು ಹೋಗಿದೆ ಅನ್ನೋದು ಪ್ರಸಂಗ ಹೇಳ್ತಾನೆ ಕೃಷ್ಣ. ಕೃಷ್ಣ ಅರ್ಜುನ ಸಂವಹನ ಮಾಡುವಾಗ ಆ ಬುದ್ಧ ಬಂದು, ಎಸ್ ಮೇಡಮ್,
ಸಾರಿ, ಏನಿಲ್ಲ ಮೇಡಮ್.
ಓಕೆ. ಬುದ್ಧ ಬುದ್ಧ ಒಂದು ಪುಸ್ತಕ ಬರೆ ಬರ್ದಿದ್ದಾರೆ ಅವರು. ಆ ಯಾವ ಪುಸ್ತಕ ಅಂತ ಅಂದ್ರೆ ಜಾತಕ ಟೇಸ್ ಅಂತ, ಬುದ್ಧ ಜಾತಕ ಟೇಸ್ ಬುದ್ಧ ಅಂತ ಒಂದು ಆ ಬುದ್ಧ ಅವರು ಒಂದು ಪುಸ್ತಕ ಬ ಬರ್ದಿದ್ದಾರೆ. ಅದರಲ್ಲಿ ಬುದ್ಧ ಹೇಳಿದ್ದು, ನಾನು ಈ ಹಿಂದೆ ಆರ್ನೂರ ನಲವತ್ಮೂರು ಜನ್ಮಗಳನ್ನು ಪಡೆದಿದ್ದೇನೆ ಅಂತ ಬುದ್ಧ ಅವರು ಹೇಳಿದ್ದಾರೆ. ನಾವು ಒಂದು ಬ್ರಹ್ಮಾಂಡ ಅಂತೀವಲ್ಲ, ಯೂನಿವರ್ಸ್ ಅಂತೀವಲ್ವಾ ನಾವು, ಅದ್ರಲ್ಲಿ ಅದ್ರಲ್ಲಿ ನಾವು ಒಂದು ಧೂಳು ಅಷ್ಟು ನಾವು. ಆ ಅಂತ ದೊಡ್ಡ ಬ್ರಹ್ಮಾಂಡದಲ್ಲಿ ನಾವು ಧೂಳು ಅಷ್ಟೇ ಅಷ್ಟೇ ನಾವು. ಏನಂದ್ರೆ ಆ ಇಡೀ ಬ್ರಹ್ಮಾಂಡ ವಿಶ್ವಕ್ಕೂ ಕೂಡ ಆ ಜನ್ಮ ಇದೆ, ಅವಕ್ಕೂ ಕೂಡ ಬದಲಾವಣೆ ಆಗ್ತಾ ಇರ್ತವೆ. ಈ ವಿಜ್ಞಾನದಲ್ಲಿ ಹ್ಮ್ ಮನೋಶಾಸ್ತ್ರ ಅನ್ನೋದು ಇದೆ. ಅದು ಆ ಯಾವುದಂದ್ರೆ ಇಂಡರಸ್ ಮಾಡ್ತಾ ಹ್ಮ್ ಇದೆ ಅಂತ ಒಪ್ಪುತ್ತಾ ಅಮೇರಿಕದಲ್ಲಿ ಅಮೇರಿಕದಲ್ಲಿ ನಲವತ್ತು ವರ್ಷ ತನಕ ನಿರ ನಿರಂತರವಾಗಿ ಅಧ್ಯಯನ ಅನೇಕ ಪುಸ್ತಕಗಳನ್ನು ಪ್ರಕಟಣೆ ಮಾಡಿರುವಂತಹ ಹ್ಮ್ ಒಬ್ರು, ಅವ್ರ ಹೆಸರು ಆ ಇಯನ್ ಸ್ಟೀವನ್ಸ್ ಅಂತ. ಅವರ ಒಂದು ಸಾಧನೆ ಸಂಶೋಧನೆ ಎರಡು ಸಾವಿರ ಕೇಸುಗಳನ್ನು ಸರ್ಚ್ ಮಾಡಿದ್ದಾರೆ ಹಾಗೂ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ರೀ ರೀಇನ್ಕಾರ್ನೇಷನ್ ಬಯಾಲಜಿ ಅಂತ.
ಮತ್ತೊಬ್ಬ ವಿಜ್ಞಾನಿ, ಪ್ರೊಫೆಸರ್ ಆಗಿರುವಂತವ್ರು, ಆ ಮನೋವಿಜ್ಞಾನಿ, ಅವ್ರ ಹೆಸರು ಬಂದು ಬ್ರಾನ್ ವೀಸ್ ಅಂತ. ಅವರು ಒಂದು ಬುಕ್ಕ ಒಂದ್ ಬರ್ದಿದ್ದಾರೆ, ಮೆನಿ ಲೈವ್ಸ್ ಮೆನಿ ಮಾಸ್ಟರ್ಸ್ ಅಂತ ಬುಕ್ಕ ಇದೆ. ಈ ನೀವು ಗೂಗಲ್ ನ ಸರ್ಚ್ ಮಾಡಿದ್ರೆ ಎಷ್ಟೋ ಅದ ಎಷ್ಟೋ ಸಾವಿರ ಅಂತ ಬುಕ್ಕುಗಳು, ನೀವು ಜನ್ಮ ಜನ್ಮದ ಬುಕ್ಕ, ನೀವು ಜನ್ಮಾಂತರದ್ದು ಆಗ್ಲಿ ಪುನರ್ಜನ್ಮ ಇದೆಯಾ ಅನ್ನೋದು ನೀವೇನೋ ಗೂಗಲ್ ನ ಸರ್ಚ್ ಮಾಡಿದ್ರೆ ಎಷ್ಟೋ ಬುಕ್ಕುಗಳು ತೋರ್ಸ್ತವೆ ಅದ್ರಲ್ಲಿ ಪುನರ್ಜನ್ಮ ಇದೆ ಅಂತ. ಆ ಹಂಗೆ ಪುನರ್ಜನ್ಮ ಇಲ್ಲ ಅಂತ ಎದ್ರಲ್ಲೂ ಇಲ್ಲ. ಸ್ವತಃ ಇನ್ನೊಂದು ನಮ್ಮ ಇಂಡಿಯಾದಲ್ಲಿ ಡೆಲ್ಲಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಆ ಶಾಂತಿ ದೇವ ಅಂತ ಆ ಪ್ರಕರಣ ಆಗಿದೆ. ಅದು ಅವರು ಸ್ವತಃ ಗಾಂಧೀಜಿಯವರೇ ನಿಜವಾಗಿ ತಿಳಿದುಕೊಳ್ಬೇಕು ಅಂತ ಒಂದು ತಂಡ ರಚನೆ ಮಾಡ್ಕೊಂಡು ಅವರು ಇನ್ನು ಆರು ವರ್ಷದ ಬಾಲಕಿ ಇದ್ದಾಗ ಹ್ಮ್ ಸತ್ಯ ಏನ ಸತ್ಯ ಹುಡುಕ್ಬೇಕು ಅಂತ ಗಾಂಧೀಜಿಯವರು ಹೊರಟಾಗ ಆ ಬಾಲಕಿದು ಆರು ವರ್ಷ ಇದ್ದಾಗ ಹೇಳ್, ನಂದು ಊರು ಅಲ್ಲಿ ಇದೆ, ನಂದು ಊರು, ನನಗೆ ಇಂಥ ಗಂಡ ಇದ್ದಾರೆ, ಇಷ್ಟು ಮಕ್ಕ ಮಕ್ಕಳ ಇದ್ದಾರೆ ಅಂತ ಆ ಹುಡುಗಿ ಹೇಳ್ತಿದ್ಲು. ಈಗ್ಲೂ ನೀವು ಅದು ಹ್ಮ್ ನಿಮಗೆ ಇನ್ನೂ ಆ, ಪೂರ್ತಿ ಹೇಳ್ಬೇಕಂದ್ರೆ ಅವ್ರದ್ದು ಆ ಬುಕ್ಕ ಇದೆ ಅವ್ರದ್ದು, I have lived before ಅಂದ್ರೆ ನಾನು ಈ ಹಿಂದೆ ಬದುಕಿದ್ದೇನೆ, ಬದ್ ಬದುಕಿದ್ದೇನೋ ಅಂತ ಒಂದ್ ಪುಸ್ತಕ ಇದೆ. ಆ ಅವ್ರದ್ದು ಸರ್ಚ್ ಮಾಡಿದ್ರೆ ಈಗ್ಲೂ ಜನ್ಮಾಂತರದ್ದು ಅವ್ರದ್ದು ಸಿಗುತ್ತೆ. ಹಿಂಗೆ ಅವ್ರ ಭಾಷೆ ಅವ್ರ ಭಾಷೆ ಎಂತದು ಅನ್ನೋದು ಭಾಷೆದು ಕೂಡ ಅವಳು ಹೇಳ್ತಾಳೆ, ಈ ಇಂಥ ಭಾಷೆ ಅಂತ ಅನ್ನೋದು ಹೇಳ್ತಾಳೆ. ಹ್ಮ್ ಹಿಂಗೆ ಗಂಡ ಹೆಂಡತಿಯರ ನಡುವೆ ಏನಾದ್ರು ಆಮ್ ಜಗಳಗಳು ಆಗ್ತಾ ಇದಾವಂದ್ರೆ ಹಿಂದಿನ ಜನ್ಮದ ಶತ್ರನೇ ಈಗಿನ ಜನ್ಮ ಅವ್ರ ಗಂಡನಾಗಿ ಬಂದಿರ್ತಾರಂತೆ. ಇದು ಹ್ಮ್ ನಿಜ. ನಾನು ಒಂದು ಮೂರ್ ಕಡೆಗೆ ಮಾಸ್ಟರ್ ಕಡೆಯಿಂದನೇ ನಾನ್ ತಿಳ್ಕೊಂಡಿದ್ದೀನಿ. ಹ್ಮ್ ಹಿಂದಿನ ಜನ್ಮದಾಗೆ ಶತ್ರ ಆಗಿರೋರೆ ಈ ಜನ್ಮದಾಗೆ ನಮಗೆ ಗಂಡ ಆಗಿ ಬರ್ತಾರೆ, ಇಲ್ಲ ಮಕ್ಕಳಾಗಿ ಹುಟ್ಟಿರ್ತಾರೆ, ಇಲ್ಲ ಅಕ್ಕಪಕ್ಕದಾಗೆ ಆಗ್ಲಿ ಶತ್ರ ಆಗಿ ಹುಟ್ಟಿರ್ತಾರೆ. ಮೇನ್ ಜಾಸ್ತಿ ಗಂಡನಾಗಿ ಬರ್ತಾರೆ ಅಂತ ಕೇಳ್ಪಟ್ಟಿನಿ. ಆಮೇಲೆ ಹ್ಮ್ ಒಳ್ಳೆ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳು ಹುಟ್ಟೋದಿಲ್ಲ, ಕಾರಣ ಕರ್ಮ ಫಲ. ಒಂದು ಮಗು ನಿದ್ದೆ ಮಾಡುವಾಗ ಹ್ಮ್ ಯಾ ಇರ್ಬೇಕು. ಒಂದು ಮ ಈಗ ಮಗು ಹುಟ್ಟಿದ ತಕ್ಷಣ ಅಳ್ತಾ ಇರುತ್ತೆ, ನಗ್ತಾ ಇರುತ್ತೆ. ಅದ್ ಕಾರಣ ಏನಂದ್ರೆ ಹ್ಮ್ ಅವರು ಪುನರ್ಜನ್ಮ ಹಿಂದಿನ ಜನ್ಮದಾಗೆ ಅವ್ರು ಏನಾದ್ರೂ ಮಾ ಇರುತ್ತೆ.
ಆ ಅದ್ರ ಸಲುವಾಗಿ ಅವರು ನಗ್ತಾ ಇರೋದು ಆರು ವರ್ಷ ತನಕ ಅವ್ರದ್ದು ಹಿಂದಿನ ಜನ್ಮದ್ದು ನೆನಪು ಉಳ್ದೇ ಇರುತ್ತಂತೆ ಆರು ವರ್ಷ ತನಕ. ಅಲ್ಲಿ ಅವ್ರು ಆರು ವರ್ಷ ಆಗಕ್ಕಿಂತ ಮುಂಚೆ ಮೂರು ವರ್ಷದ ಕಂಪ್ಲೀಟ್ ಇರುತ್ತೆ ಅವ್ರಿಗೆ, ಜನ ಹಿಂದಿನ ಜನ್ಮದ ಎಲ್ಲ ನೆನಪಿರುತ್ತಂತೆ. ಆರು ವರ್ಷ ಆದಾಗ ಅವರು ನಮ್ಮ ನಮ್ಮ ಪ್ರೆಸೆಂಟ್ ಅಲ್ಲಿ ನಾವು ಇದ್ ಮಾಡ್ಕೊಂತ ಇರ್ಬೇಕಾದ್ರೆ ಆ ಮಕ್ಕಳಿಗೆ ಅದು ಇದು ನಾವು ಕಲ್ಸ್ಕೊಡ್ತಾ ಇರ್ತೀವಲ್ವಾ, ಅದ್ರದ್ದು ಅದು ಮರ್ತಾ ಮರ್ತು ಹೋಗ್ಬಿಡ್ತಾರೆ. ಆ ಹಿಂದಿನ ಜನ್ಮ ಏನು ಆಗಿದೆ ಏನಿಲ್ಲ ಅಂತ ಅದು ಜಾಸ್ತಿ ಇರಲ್ಲ. ಹಂಗೆ ಆರು ವರ್ಷ ಕಳೆದಾಗ ಆರು ವರ್ಷ ತನಕ ಅವ್ರಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಹಿಂದಿನ ಜನ್ಮದ ಏನು ಅನ್ನೋದು ಮ್ಯಾಕ್ಸಿಮಮ್ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಹಂಗಾಗಿ ಅವ್ರ ಆ ಮಕ್ ಸಣ್ಣ ಮಕ್ಕಳಿದ್ದಾಗ ಆರು ವರ್ಷ ತನಕ ಇರುತ್ತೆ. ದೊಡ್ಡವ್ರು ಆಗ್ತಾ ಆಗ್ತಾ ಅವ್ರಿಗೆ ಅವರಿಗೆ ಇದ ಇರಲ್ಲ.
ಬಚ್ಚನ.
ಹ್ಮ್ ಬೆಳೀತಾ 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 ಅವರಿಗೆ ಅದು ನಮ್ಮ ಈ ಪ್ರೆಸೆಂಟೇಬಲ್ ಆಗಿ ಇರ್ತಾರೆ. ಈಗ ನೀವು ಕ್ವಶನ್ ಮಾಡ್ಬೋದು, ಈ ಹಿಂದಿನ ಜನ್ಮ ಯಾಕೆ ನಮ್ಗೆ ನೆನಪಿರಲ್ಲ ಅಂತ ನೀವು ಕೇಳೋದಾದ್ರೆ, ಅವರು ಜನ್ಮ ಬೆಳೀತಾ ಬೆಳೀತಾ ಅವರು ಆ ಪ್ರೆಸೆಂಟಬಲ್ ಆಗಿ ಇರಕ್ಕೆ ಆಗಲ್ಲ. ಹಿಂದಿನ ಜನ್ಮ ಶ್ರೀಕೃಷ್ಣ ಪ- ಶ್ರೀಕೃಷ್ಣ ಪರಮಾತ್ಮ ತುಂಬಾ ಕರುಣಾಮಯಿ. ಹ್ಮ್ ಏನಂದ್ರೆ ಹಿಂದಿನ ಜನ್ಮದ್ದೇನಾದ್ರೂ ಈ ಜನ್ಮದ ಇದ್ ಮಾಡ್ಕೊಂಡ್ಬಿಟ್ರೆ ಆ ಪ್ರೆಸೆಂಟಬಲ್ ಆಗಿ ಬದುಕಕ್ ಸಾಧ್ಯ ಇಲ್ಲ. ಆ ಡಿಫಿಕಲ್ಟ್ ಆಗಿ ಜೀವನ ಅದು ಇದಾಗಿರುತ್ತೆ. ಏನಂದ್ರೆ ಓ ಹಿಂದಿನ ಜನ್ಮದಾಗೆ ಏನಾದ್ರೂ ಭಿಕ್ಷಕ ಆಗಿದ್ರೆ ಈ ಜನ್ಮದಾಗೆ ರಾಜನಾಗಿ ಬಾಳ್ತಾನೆ. ಹಿಂದಿನ ಜನ್ಮದಾಗೆ ಏನಾದ್ರೂ ರಾಜನಾಗಿ ಬಾಳಿದ್ರೆ ಈ ಜನ್ಮದಾಗೆ ಭಿಕ್ಷಕನಾಗಿ ಬಾ ಇದ್ ಮಾ ಆಗ್ತಾನೆ. ಕಾರಣ ಈ ಕರ್ಮ ಫಲಗಳಿಂದ ಕಾರಣಾಂತರವಾಗಿ ಅವನ್ನ ಆ ಆ ಕರ್ಮಗಳಿಂದ ಆ ಆ ಜನ್ಮ ತಗೊಳಕ್ಕೆ ಆ ಕರ್ಮಗಳಿಂದ ಜನ್ಮಗಳು ಹುಟ್ಟುತ್ತವೆ. ಮಗು ಹ್ಮ್ ಆದ್ರೆ ಬೆಳೀತಾ ಬೆಳೀತಾ ಆ ಈ ಸಣ್ಣವರಿದ್ದಾಗ ಓಕೆ, ಎಲ್ಲದೂ ಮಕ್ಕಳು ತಂದೆ ತಾಯಿಯಿಂದ ಎಲ್ಲ ಹೇಳ್ಕೊಂಡು ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದ್ರೆ ಬೆಳೀತಾ ಬೆಳೀತಾ ಅವರಲ್ಲಿ ಕೋಪ ಆಗಿರ್ಬೋದು, ಆ ನಡವಳಿಕೆಯಲ್ಲಿ ವರ್ತನೆ ಚೇಂಜ್ ಆಗ್ತಾ ಇರ್ಬೋದು. ಅವ್ರದ್ದಲ್ಲಿ ಏನನ್ನ ಆಗ್ತಾ ಇದ್ರೆ ಅವ್ರದ್ದು ಹಿಂದಿನ ಜನ್ಮ ಕರ್ಮಗಳಿಂದನೇ ಅವ್ರ ವರ್ತನೆ ಕೋಪ ಕೂಡ ಆ ಅದು ಕೆಲವು ಮಾತ್ರ ಅವ್ರು ಅವರು ಹಿಂದಿನ ಜನ್ಮದ್ದು ಸ್ವಲ್ಪ ತಗೊಂಬಂದಿರ್ತಾರೆ.
ಆಮೇಲೆ ನಾನ್ ಹೇಳ್ದಂಗೆ ಹಿಂದಿನ ಜನ್ಮದಾಗೆ ಹ್ಮ್ ಕೆಲವರಿಗೆ ಹ್ಮ್ ಗುಡ್ಡ ನೋಡಿದ್ರೆ ಭಯ ಆಗುತ್ತೆ, ಕೆಲವರಿಗೆ ದಾರಿಗೆ ಹೋಗ್ತಾ ಇದ್ರೆ ಸುಮ್ನೆ ಅವ್ರಿಗೆ ಏನೋ ಅನ್ ಅನ್ಸಿರಲ್ಲ, ಬಟ್ ಏನೋ ಭಯ ಆಗ್ತಿರ್ತತೆ. ಆಮೇಲೆ ಹ್ಮ್ ಬಾವಿ ನೋಡಿದ್ರೆ ಭಯ ಆಗುತ್ತೆ, ನೀರ್ ನೋಡಿದ್ರೆ ಭಯ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಅವ್ರು ಸಾಯೋ ಟೈಮ್ನಾಗು ಆ ಭಯದಿಂದ ಸತ್ತಿರ್ತಾರಲ್ಲ, ಆ ಅದನ್ನೇ ಮುಂದಿನ ಜನ್ಮದಾಗೆ ರಿವನ್ ರಿಟರ್ನ್ ಇದ್ ಮಾಡ್ಕೊಂತಾರೆ. ಹಂಗಾಗಿ ನೀರ ನೀರ್ ನೋಡಿದ್ರೆ ಭಯ ಆಗೋದು, ಇಲ್ಲ ಗುಡ್ಡ ಅದು ಹತ್ತಿದಾಗ ಬಿದ್ದೋಗ್ತೀನೋ ಏನೋ ಒಟ್ಟು ಭಯ ಭಯ ಅನ್ನೋದು ಉಟ್ಕೊಂಡ್ಬಿಡುತ್ತೆ. ಅದು ಯಾಕಂದ್ರೆ ಅವರು ಸಾಯೋ ಟೈಮ್ನಾಗು ಇಲ್ಲ ಅವರು ಹಿಂದಿನ ಜನ್ಮದಾಗೆ ನಡೆದಿರೋ ಘಟನೆಯನ್ನು ಅದು ಏನನ್ನ ಆಗಿದಾಗ ಅದನ್ನೇ ರಿಟರ್ನ್ ತಗೊಂಡ್ಬರ್ತಾರೆ. ಹಂಗಾಗಿ ಹಿಂದಿನ ಜನ್ಮದಿಂದನೇ ಭಯ ಆಗ್ಲಿ ಕೋಪ ಆಗ್ಲಿ ಕರ ಆ ಕರ್ಮ ಫಲದಿಂದಾನೇ ಈ ಮುಂದಿನ ಜನ್ಮದಲ್ಲಿ ರಿವಾನೆ ಆಗುತ್ತೆ ಅನ್ನೋದು ನಾ ನನ್ ನನ್ ಭಾವನೆ. ಆಮೇಲೆ ನಾನ್ ತಿಳಿದಿರೋ ಮಟ್ಟಿಗೆ ಈ ಒಂದು ಆರ್ ತಿಂಗಳು ಮೇಲಾಗಿರ್ಬೋದು ಅನ್ಕೊಂತೀನಿ. ಒಂದು ಸಣ್ಣ ಸಣ್ಣ ಪಾಪು, ಒಂದ್ ವರ್ಷದ ಪಾಪು ಇರ್ಬೋದು ಮಗು. ಆ ಮಗು ಇನ್ನ ಹುಟ್ಟಿದಾಗ ಒಂದ್ ವರ್ಷದ ಒಂದೂವರೆ ವರ್ಷದ ಆಗಿರ್ಬೋದು. ಅದ ತಾಯಿ ಹಾಡು ಹೇಳ್ಕೊಡ್ತಾಳೆ. ಅದು ಹೇಳ್ತಾ ಇದ್ ಅದು ಯಾವ ಹಾಡು ಅಂದ್ರೆ ಹ್ಮ್ ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ಅಂತ ಹಾಡಿ ಹೇಳ್ಕೊಡ್ತಾ ಇರ್ತಾಳೆ. ಆ ಪಾಪು ಎಷ್ಟ್ ಚೆನ್ನಾಗ್ ಆಡುತ್ತೆ ಅಂದ್ರೆ ಅದನ್ನ ತೊದ್ಲಿಸ್ತಾ ಇದ್ರುನು ಅಷ್ಟು ನೀಟಾಗಿ ಅದ್ ಹಂಗೆ ನೀಟಾಗಿ ಹೇಳೋದು. ಅದು ಯಾಕಂದ್ರೆ ಹಿಂದಿನ ಜನ್ಮದಾಗೆ ಆ ಆ ಮಗು ಹಾಡಿರ್ಬೋದು, ಸಿಂಗರ್ ಆಗಿರ್ಬೋದು. ಹಂಗಾಗಿ ಆ ಈ ಮತ್ತೆ ಈ ಜನ್ಮದಾಗೆ ಆ ಸಣ್ಣ ಸಣ್ಣ ಮಕ್ಕಳೇ ಎಷ್ಟೋ ಚೆನ್ನಾಗಿ ಚೆನ್ನಾಗ್ ಆಡ್ತಾರೆ, ಆ ಚೆನ್ನಾಗಿ ಡ್ಯಾನ್ಸ್ ಕೂಡ ಭರತನಾಟ್ಯ ಮಾಡ್ತಾರೆ ಅಂತಂದ್ರೆ ಹಿಂದಿನ ಜನ್ಮದ್ದೇ ಅವರು ಹ್ಮ್ ಅದನ್ನ ಪಡ್ಕೊಂಡ್ ಬಂದಿರ್ತಾರೆ. ಅದಕ್ಕೆ ಅದು ಈಗ ಆಕ್ಚುಲಿ ಈಗ ನಮಗೆ ಕ್ಲಾಸ್ ಕೊಟ್ಟಿದಾರಲ್ಲ ಎರಡ್ ತಿಂಗಳು Ayyappa P T sir, drawing ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಹ್ಮ್ ಏನೋ ಒಂದು ಹಾಡು, ಏನೋ ಒಂದ್ ಫ್ಲವರ್ ಜೋಡ್ಸೋದಾಗಿರ್ಬೋದು, ಹಾ ಇದೆಲ್ಲ ನಮಗ್ ಕೊಟ್ಟಾರಂದ್ರೆ ಇಂಟ್ರೆಸ್ಟ್ ಕೊಟ್ಟೆ ನಾವ್ ಮಾಡ್ತೀವಿ, ಅದ್ರಲ್ಲಿ ರಿವಾನೆ ಆಗ್ತೀವಿ ಅಂತಂದ್ರೆ ಒಂದು ಮ್ಯೂಸಿಕ್ ಕೇಳೋದ ಮಾಡೋದಾಗಿರ್ಬೋದು. ನೀವು ಎಷ್ಟು ಇದು ಅನ್ ಹಿಂದಿನ ಜನ್ಮದಾಗೆ ನಾವ್ ಏನಾದ್ರೂ ನಾವು ಪಡ್ಕೊಂಡ್ ಜಾಸ್ತಿ ಮಾಡ್ಕೊಂಡ್ ಬಂದಿದ್ರೆ ಅದು ರಿಟರ್ನ್ ಬೇಗನೆ ನಾವು ಹುಟ್ಟಿದಂಗ್ಲೇ ಅದು ಹೆಸರುವಾಸಿಯ ಹ್ಮ್ ತುಂಬಾ ಹೆಸರು ಹೆಸರು ಆಗ್ಬಿಡ್ ಹೆಸರು ಬಂದ್ಬಿಡುತ್ತೆ ಅವ್ರಿಗೆ. ಕಾರಣ ಅಂತಂದ್ರೆ ಅವರು ತುಂಬಾ ಚೆನ್ನಾಗಿ ಹಿಂದಿನ ಜನ್ಮದಾಗೆ ಇದ್ ಮಾಡಿರ್ತಾರೆ. ಈಗ ಹ್ಮ್ ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯಂ ಆಗಿರ್ಬೋದು, ವಿಜಯ್ ಪ್ರಕಾಶ್ ಆಗಿರ್ಬೋದು, ಇವರೆಲ್ಲ ಹಿಂದಿನ ಜನ್ಮ ಕಷ್ಟ ಕಷ್ಟ ಕಷ್ಟಪಟ್ಟಿರ್ತಾರೆ, ಇಲ್ಲ ಈ ಜನ್ಮದಾಗೂ ಕಷ್ಟಪಟ್ಟಿರ್ತಾರೆ. ಅದು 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 ಇರುತ್ತೆ ಅಂದ್ರೆ ಅದು ಅವ್ರ ಕಷ್ಟದ ಒಂದು ಜೊತೆಗೆ ಹ್ಮ್ ಹಿಂದಿನ ಜನ್ಮದ್ದೂನು ಅದು ಅಟ್ಯಾಕ್ ಆಗಿರುತ್ತೆ, ಆ ಅಟ್ರಾಕ್ಷನ್ ಆಗಿರುತ್ತೆ. ಹಂಗಾಗಿ ಅವರು ಆ ತರ ಬೆಳೆದು ಬಂದು ಅದನ್ನ ಸಿಂಗರ್ ನಲ್ಲಿ ಅವ್ರು ಫೇಮಸ್ ಆಗಿರ್ತಾರೆ. ಸಿಂಗರ್ ಅಂತಲ್ಲ, ಬೇರೆ ಯಾವ್ದೇ ಆಗ್ಲಿ, ಒಂದು ಆ ಭರತನಾಟ್ಯ ಆಗಿರ್ಬೋದು, ಒಂದು ಕವಿತೆ ಆಗಿರ್ಬೋದು, ಈಗ ಕುವೆಂಪುರ್ದಾಗ್ಲಿ, ಆ ಗಂಗು ಗಂಗೂಬಾಯಿ ಆಗಿರ್ಬೋದು, ಆ ಚೈತ್ರ ಮೇಡಮ್ ಅವರು ಸಿಂಗರ್ಸ್ ಎಲ್ಲ ನಾವು ನೋಡಿದೀವಿ. ಅವ್ರದ್ದೆಲ್ಲ ನೋಡಿದಾಗ ಹ್ಮ್ ನಾವು ಅದೇ ಅವ್ರ ಹಿಂದಿನ ಜನ್ಮದಂತಾನೆ ನಾ ಇದ್ ಮಾಡ್ತೀನಿ. ವಿಜಯ್, ನಾನು ವೀಕೆಂಡ್ ವಿತ್ ರಮೇಶದ್ ನಾನು ಇದು ನೋಡ್ತಾ ಇರ್ಬೇಕಾದ್ರೆ ವಿಜಯ್ ಪ್ರಕಾಶ್ ಅವರು ಅವರು ಇನ್ನ ಹತ್ತು ಆ ಹನ್ನೊಂದು ವರ್ಷ ಆಗಿರ್ಬೋದು, ಹನ್ನೊಂದು ವರ್ಷ ಹದ್ಮೂರು ವರ್ಷ ಆಗಿರ್ಬೋದು, ಗೊತ್ತಿರ್ಬೋದಲ್ಲ ವಿಜಯ್ ಪ್ರಕಾಶ್ ಅವರ ಸಿಂಗರ್ ಅಂತ. ಅವರು ಹಾ ಹನ್ನೊಂದು ವರ್ಷ ಹದ್ಮೂರು ವರ್ಷ ಆಗಿರೋ ಆಗಿರ್ಬೋದು ಮೇಡಮ್. ಅವರು ಮನೆಯಲ್ಲಿ ದೇ ದೇವಸ್ಥಾನದಲ್ಲಿ ಅವರು ನಾನು ಆ ಹೆಸರು ಇದು ಸ ಒಂದು ಸಾಧನೆ ಮಾಡೋವರೆಗೂ ಮನೆಗ್ ಬರಲ್ಲ ಅಂತ ಒಂದು ಪೇಪರ್ದಲ್ಲಿ ಪತ್ರ ಬರ್ದು they they ಇದು ದೇವ್ರ ಕೋಣೆಯಲ್ಲಿ ದೇವ್ರ ಫೋಟೋ ಹಿಂದ್ಗಡೆ ಆ ಪೇಪರ್ ಇಟ್ಟು ಹೋಗಿದ್ರಂತೆ. ಇನ್ನು ಹನ್ನೊಂದು ವರ್ಷ ಹದ್ಮೂರು ವರ್ಷ ನಮಗೆ ಆ ತಿಳುವಳಿಕೆ ಇಲ್ಲ ಆ ಟೈಮ್ನಾಗೆ. ಆ ಹದ್ಮೂರು ವರ್ಷದಲ್ಲಿ ಇಷ್ಟು ಇಂಥ ಇದ ಹಿಂಗ್ ಹೊರಗಡೆ ಹೋಗಿ ಆ ಸಾಧನೆ ಮಾಡ್ತೀನಿ ಅಂತ ಹುಚ್ಚು ಸಾಧನೆ ಐತಲ್ಲ, ನಿಜವಲ್ಲ ಅದು ಹ್ಯಾಟ್ಸಪ್ ಹೇಳ್ಬೇಕು. ಆ ಹಿಂದಿನ ಜನ್ಮದಿಂದಾನೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅದ ಹಂಗ್ ಮಾಡ್ ನಮ್ಗೆ ಹನ್ನೊಂದು ವರ್ಷ ಹದ್ಮೂರು ವರ್ಷದಲ್ಲಿ ನಮಗೆ ಆ ಜ್ಞಾನನೇ ಇರಲ್ಲ, ಏನ್ ಮಾಡ್ಬೇಕು, ಏನ್ ಯಾವ ಸರಿ ಯಾವ ತಪ್ಪು ಅಂತ ಇನ್ನ ಅಪ್ಪ ಅಮ್ಮ ಹತ್ರನೇ ಕೇಳ್ಕೊಂತ ಇರ್ತೀವಿ ಹೊರ್ತು ಅದ್ ನಾನು ಆ ಸ್ವಂತ ಆ ಸ್ವಂತ ಜ್ಞಾನ ತಗೊಂಡು ಹೋಗಿ ತಿರುಪತಿಯಿಂದ ಅವರು ವಿಜಯ್ ಪ್ರಕಾಶ್ ಅವರು ಸ್ಟಾರ್ಟಿಂಗ್ ಅಲ್ಲಿಂದ ಹೋಗಿ ವಿಜಯ ತಿರುಪತಿಗೆ ಟೆಂಪಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಅವರು ಮುಂಬೈ ಹೋಗಿ ಅಲ್ಲೆಲ್ಲ ಸಿಂಗರ್ ಎಲ್ಲ ಕಲ್ತ್ಕೊಂಡ್ಬಂದು ಕೊನೆಗೆ ನಮ್ ಕರ್ನಾಟಕದಲ್ಲಿ ಅವ್ರ ಹೆಸರು ಹೆಸರು ಮಾಡ್ಕೊಂಡ್ರು ವಿಜಯ್ ಪ್ರಕಾಶ್ ಅವ್ರು. ಆ ನಿಜವಾಗ್ಲೂ ಅಂತ ವಯಸ್ಸಿನಾಗೆ ನಮಗೇನು ಅಜ್ಞಾನ, ಅಷ್ಟು ಅಜ್ಞಾನದಲ್ಲಿ ಇದ್ವಿ ನಾವು, ಆಶ್ಚರ್ಯ ಪಡ್ತಿದ್ವಿ ಆ ವೀಕೆಂಡ್ ವಿತ್ ರಮೇಶದಲ್ಲಿ ಅವ್ರದ್ದು ಸ್ಟೋರಿ ಕೇಳ್ಬೇಕಾರೆ. ಹಂಗೆ ಅವ್ರದ್ದು ಸುಮ್ನೆ ಅವ್ರ ಹೆಸರು ಬಂದ್ ಹೆಸರು ಒಂದು ಸಾಧನೆ ಮಾಡಿರ್ತಾರಂದ್ರೆ ಅದು ಸುಮ್ನೆ ಆಗಿರಲ್ಲ ಸಾಧನೆ. ಹಿಂದಿನ ಜನ್ಮದು ಈ ಈ ಜನ್ಮದಲ್ಲಿ ಕಷ್ಟ ಪಟ್ಟಿರೋದಾಗ್ಲಿ ಆ ಎರಡೂ ಇರ್ತವೆ. ಹಂಗೆ ಒಬ್ಬ ಭಿಕ್ಷುಕನ ಜನ್ಮ ದಲ್ಲಿ ರಾಜನಾಗಿರ್ಬೋದು ಅಂತ ಹೇಳ್ಪಟ್ಟೆ. ಆ ನಾನು ಮತ್ತೆ ನನಗೆ ಇನ್ನೊಂದು ತಿಳಿದ್ರ ಮಟ್ಟಿಗೆ ನಮ್ದು ಚಿತ್ರದುರ್ಗ, ಆ ನಮ್ ಇಲ್ಲಿ ಆ ಕೆಲ್ಸದ ಮೇಲೆ ಬಳ್ಳಾರಿ ಡಿಸ್ಟ್ರಿಕ್ಟ್ ನಲ್ಲಿ ನಾವು ಬಂದಿರೋದು. ನಾ ಚಿತ್ರದುರ್ಗದಲ್ಲಿ ಕೋತಿರಾಜ ಅಂತ ಕೇಳಿರ್ಪ ಕೇಳಿರ್ಬೋದು ನೀವು. ಆ ಕೋಟೆಯಲ್ಲಿ, ಚಿತ್ರದುರ್ಗ ಕೋಟೆಯಲ್ಲಿ ಅವನು ಕೋತಿ ತರ ಹತ್ತಿ ಹತ್ತಿ ಹ್ಮ್ ಹೆಸರುವಾಸಿ ಆಗಿದ್ದಾನೆ ಕೋತಿ ರಾಜ ಅಂತ. ಅವನು ಒಂದು ಜನ್ಮದಲ್ಲಿ ಅವನು ಕೋತಿಯಾಗಿದ್ದ. ಅದೇ ಅದೇ ಚಿತ್ರದುರ್ಗದಲ್ಲಿ ಅವನು ಫಸ್ಟಿಗೆ ಈ ಈ ಕರ್ನಾಟಕದವನು ಅಲ್ಲ, ಅವನು ಅವನು ತಮಿಳ್ನಾಡಿನವನು. ತಮಿಳ್ನಾಡಿನಿಂದ ಕೆಲ್ಸ ಸಲುವಾಗಿ ಚಿತ್ರದುರ್ಗಕ್ಕೆ ಬಂದಿರ್ತಾನೆ, ಕರ್ನಾಟಕದಲ್ಲಿ ಚಿತ್ರದುರ್ಗದಲ್ಲಿ ಬಂದಿದ್ದಾನೆ. ಆ ಚಿತ್ರದುರ್ಗದಲ್ಲಿ ಬಂದಾಗ ಒಂದ್ಸರಿ ಅವನಿಗೆ ತುಂಬಾ ಜೀವನದಲ್ಲಿ ಒತ್ತಡ, ಕೆಲ್ಸ ಆದ್ಮೇಲೆ ತಂಗಿ ಮದ್ವೆ ಮಾಡ್ಬೇಕು, ಬಡತನ ಒಂದು, ಆ ಯಾಕಪ್ಪ ಈ ಜೀವನ, ಈ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ, ಯಾವುದು ನನಗೆ ತೃಪ್ತಿ ಇಲ್ಲಲ್ಲ ಅಂತ ಅವನು ಒಂದ್ಸರಿ ಏನ್ ಮಾಡ್ತಾನೆ, ಚಿತ್ರದುರ್ಗದಲ್ಲಿ ಕೋಟೆ ಐತಲ್ಲ, ಆ ಕೋಟೆ ಮೇಲೆ ಆ ಹತ್ತ ಸಾಯಕ್ಕೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಆಗ ಗುಡ್ಡದ ಮೇಲೆ ಹತ್ತಕ್, ಕಲ್ಲದ ಮೇಲೆ ಹತ್ತಕ್ ಹೋಗ್ತಾನೆ. ಹತ್ತಕ್ ಹೋದಾಗ ಅವನು ಅರ್ಧ ಅದು ಕಲ್ಲದಲ್ಲಿ ಹತ್ತಿರ್ತಾನೆ. ಅಯ್ಯೋ ಅವನು, ಅಯ್ಯೋ ಇಲ್ಲಿಂದ ಹತ್ತಿದ್ರೆ ಕೈಯೋ ಕಾಲು ಮುರ್ಕೊಂಡು ಮತ್ತೆ ನಾನ್ ಬದುಕ್ಬೋದೇನೋ ಅಂತ ಅನ್ಕೊಂಡು ಮತ್ತೆ ಮೇಲೆ ಹತ್ತಿ ಮೇಲೆ ಹತ್ತಿ ಹೋಗೋಣ, ಅಲ್ಲಿ ಅಂದ್ರೆ ಒಂದೇ ಸರಿಗೆ ನಾನ್ ಸಾಯ್ತೀನಿ, ನನ್ ಜೀವ ಕೂಡ ಇರಲ್ಲ ಅನ್ಕೊಂಡು ಮತ್ತೆ ಅಲ್ಲಿ ಹತ್ತಿರೋದು ಮತ್ತೆ ಮೇಲೆ ಹತ್ತಕ್ ಹೋಗ್ತಾನೆ. ಅವನ್ ಮೇಲೆ ಹತ್ತಕ್ಕೆ ಅಂತ ಹೋದಾಗ ಅಲ್ಲಿ ಪ್ರವಾಸಿಗಳು ಬಂದಿರ್ತಾರೆ, ಜನಗಳು. ಅವನ್ ಹತ್ತಿರೋದ್ ನೋಡಿ ಕ್ಲಾಪ್ಸ್ ಹಾಕ್ತಿದ್ದಾರೆ, ವಾವ್ ಮೇಲೆ ಹತ್ತಿದಾನೆ, ಯಾರು ಹತ್ತಿಲ್ಲ, ಆ ಗ್ರೇಟ್ ಗ್ರೇಟ್ ಅಂತ ಎಲ್ಲ ಜನ ಅಲ್ಲಿ ನೋಡಿದವರು ಚಪ್ಪಾಳೆ ಹಾಕ್ತಿದ್ದಾರೆ. ಅವನಿಗೆ ಆಶ್ಚರ್ಯ, ನಾನ್ ಸಾಯಕಂತ ಬಂದಿದ್ದೀನಿ, ಇದೇನಿದು ನನ್ನ ನೋಡಿ ಎಲ್ಲ ಚಪ್ಪಾಳೆ ತಟ್ತಾರೆ ಅಂತ ಅವನಿಗೆ. ಇದು ಕಾರಣ ಏನಂದ್ರೆ ಮೇಡಮ್, ಆ ಅವನು ಸಾಯೋ ಟೈಮ್ಗೆ ನನಗೆ ಅವನಿಗೆ ಉಲ್ ಉಲ್ಲಾಸ, ಒಂಥರ ಉತ್ಸಾಹ ಬಂತು ಅವನಿಗೆ. ನಾನ್ ಸಾಯಕ ಬಂತ ಬಂದಿನಿ, ಈ ಚಪ್ಪಾಳೆ ತಟ್ಟೋದ್ ನೋಡಿ ನಾನೇನೋ ಸಾಧನೆ ಮಾಡಿದೀನಿ ಅನ್ನೋಷ್ಟು ಅವನಿಗೆ ಖುಷಿ ಆಗ್ಬಿಟ್ಟತ್ತೆ. ಅದು ಕಾರಣ ಏನಂದ್ರೆ, ಹಿಂದಿನ ಜನ್ಮದಾಗೆ ಅವನು ಕೋತಿ ಆಗಿದ್ದ. ಕೋತಿ ಆಗಿದ್ದ ಅಂದ್ರೆ ಒಂದ್ ಎಷ್ಟೋ ವರ್ಷಗಳ ಹಿಂದೆ ಏನೋ ನೆನ್ಪಿಲ್ಲ ಮೇಡಮ್ ಅವನು ಹೇಳಿದ್ದು. ಆ ಕೋತಿ ಅಂದ್ರೆ ಇನ್ನೂರು ಕೋತಿಗಳಲ್ಲಿ ಅವನೇ ಒಳ್ಳೆ ರಾಜ ತರ ಕೋತಿ, ಆ ರಾಜ ತರ ಬ ಬದುಕ್ತಿತ್ತಂತೆ. ಆ ಕೋತಿ ಆ ಅದು ಯಾರನ್ನ ಬೇರೆ ಕೋತಿಗಳು ಕಿತ್ಕೊಂಡ ಕಿತ್ಕೊಂಡಿದ್ರೆ ಆ ಅವನ್ನೇ ಕಿತ್ಕೊಂಡು ತಿಂತಿದ್ನಂತೆ. ಆ ಕೋತಿನೇ ಕಿತ್ಕೊಂಡ್ ತಿನ್ನ. ಆ ಇನ್ನೂರು ಕೋತಿಗಳಲ್ಲಿ ಒಂದ್ ದೊಡ್ಡ ಡಾನ್ ಅಂತೆ ಆ ಕೋತಿ. ಅಂತ ಕೋತಿಯಾಗಿ ಬ ಬಲಿಷ್ಠಾಲಿ ಒಳ್ಳೆ ಸ್ಟ್ರಾಂಗ್ ಆಗಿದ್ನಂತೆ ಆ ಕೋತಿ. ಆ ಕೋತಿ ಆ ಕೋತಿ ಒಂದ್ಸರಿ ಹಿಂದಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇ ಏಕನಾಥೇಶ್ವರಿ ಟೆಂಪಲ್ ಐತೆ, ಏಕನಾಥೇಶ್ವರಿ ಗುಡಿ ಐತೆ. ಒಂದ್ಸರಿ ಆ ಏಕನಾಥೇಶ್ವರಿ ಗುಡಿ ಮುಂಚೆ ಹಿಂದ್ಗಡೆ ಒಂದ್ ಐದ್ ಕಿಲೋಮೀಟರ್ ಹಿಂದ್ಗಡೆನೆ ಆ ಕೋತಿಗೆ ಹಾವು ಕಚ್ಚಿ ಕಚ್ಬಿಡ್ತತೆ. ಅದು ಹಾವು ಕಚ್ಚಿದಾಗ ವಿಷ ಭರಿತ ಹೇರ್ತಾ ಹೇರ್ತಾ ಇರ್ಬೇಕಾದ್ರೆ ಅವನಿಗೆ ಆ ಕೋತಿಗೆ ನಡಿಯಕ್ಕಾಗಲ್ಲ. ನಡಿಯಕ್ ಆಗದೆ ಇದ್ದಾಗ ತುಂಬಾ ಸುಸ್ತಾಗಿ ನಿಶಕ್ತಿಯಾಗಿ ಆ ಏಕನಾಥೇಶ್ವರಿ ಟೆಂಪಲ್ ಹಿಂದ್ಗಡೆನೆ ಆ ಕೋತಿ ಸತ್ತು ಬಿದ್ದೋಗಿರ್ತದೆ.
ಆ ಕೋತಿ ಸತ್ತು ಬಿದ್ದೋಗಿರೋದೇ ಆ ನಾನ್ ಹೇಳ್ದ್ನಲ್ಲ ಇದು ಕೋತಿ ರಾಜ ಅಂತ, ಅವ್ ಅವನೇ ಕೋತಿ ರಾಜ. ನಾನು ಫಸ್ಟಿಗೆ ಚಿತ್ರದುರ್ಗದಾಗೆ ನನ್ ಕಿವಿ ಕೇಳಿಸ್ತಾ ಇದ್ದಿಲ್ಲ, ಕಿವಿ ನನಗೆ ಅಷ್ಟು ಕ್ಲಿಯರ್ ಆಗಿ ಕೇಳ್ಸ, ಆಮೇಲೆ ಸೌಂಡ್ ಕಮ್ಮಿ ಮಾಡ, ನನಗೆ ಕಿವಿ ಸರಿ ಕೇಳಿಸ್ತಿದ್ದಿಲ್ಲ. ನಾನ್ ಏನ್ ಅನ್ಕೊಂಡೆ, ಕೋಟೆ ಹತ್ತುತ್ತಾನಲ್ಲ ಅದಕ್ಕೆ ಕೋಟೆ ರಾಜ ಕೋಟೆ ರಾಜ ಅಂತ ನಾನ್ ಹಂಗ ಅನ್ಕೊಂಡಿದ್ದೆ. ಒಟ್ಟು ಒಂದ್ಸರಿ ಅವಂದು ಸ್ಟೋರಿ ಕೇಳ್ಬೇಕಾದ್ರೆ, ಜನ್ಮಾಂತರದ್ದು ಸ್ಟೋರಿ ಅವನ್ ಏನಾಗಿದ್ದು ಅಂತ ಒಂದು ವಿಚಾರ ಕೇಳ್ಬೇಕಾದ್ರೆ ಅವಾಗ ಓಹೋ ಇನ್ನು ಕೋಟೆ ರಾಜ ಅಲ್ಲ ಕೋತಿ ರಾಜ ಅಂತ ಅವಾಗ ನನಗೆ ಗೊತ್ತಾಗಿದ್ದು. ನಿಜ ನಿಜವಲ್ಲ ಅವಂದು ಎಲ್ಲ ಹೇಳ್ಬೇಕಾದ್ರೆ ಅದ ಅವನೇ ಹೇಳ್ತಾನೆ, ಈಗ ನಾನ್ ಬದುಕಿದ್ದೀನಿ ಅಂದ್ರೆ ಆ ತಾಯಿ ಏಕನಾಥೇಶ್ವರಿನೇ ಕಾರಣ ಅಂತ ಹೇಳ್ತಾನೆ. ಹ್ಮ್ ಅವನಿಗೆ ಅಲ್ಲಿ ಎಲ್ಲಾ ಅಭಿಮಾನಿಗಳೇ ಅವನು ಅವ್ನ್ ಬರೇ ಅವ್ನ್ ಒಂದ್ ನೂರ್ ರೂಪಾಯಿ ಇನ್ನೂರ್ ರೂಪಾಯಿ ಕೊಟ್ರೆ ಆ ಇಲ್ಲಿ ಹತ್ತು ಅಂತ ಅವ್ರಿಗೆ ತೋರ್ಸಿದ್ರೆ ಅಲ್ಲಿ ಹತ್ತಿ ತೋರ್ಸೋದು, ಈ ಕಡೆ ಹತ್ತಿ ತೋರ್ಸು ಅಂದ್ರೆ ಈ ಕಡೆ ಹತ್ತಿ ತೋರ್ಸೋದು, ತುಂಬಾ ಮೇಲೆ ಹತ್ತಿ ಹತ್ತಿ ಅದ ಅದೇ ಖುಷಿ, ಅದೇ ಬ ಅದು ಜೀವನ ಬದುಕ್ತಾ ಇದ್ದಾನೆ. ಆ ಮನೆ ಅಭಿಮಾನಿಗಳು ಆ ಚಪ್ಪಾಳೆ ತಟ್ಟೋದಾಗಿರ್ಬೋದು, ಆ ಅಂದ್ರೆ ಆ ಅಭಿಮಾನಿಗಳೇ ಸ್ವಲ್ಪ ರೊಟ್ಟಿ ಚಟ್ನಿ ಅಂತ ಏನಾದ್ರು ಊಟಕ್ಕೂ ಕೊಡೋದು, ಅದೆಲ್ಲ ಅಲ್ಲೇ ಬದುಕಿ ಅಲ್ಲೇ ಆ ಕೋಟೆ ಒಳಗೆ ಅಲ್ಲೇ ಜೀವನ ನಡೆಸ್ತಾ ಇದ್ದಾನೆ ಮೇಡಮ್ ಇದುವರೆಗೂ. ಆ ಏಕನಾಥೇಶ್ವರಿನ ನನ್ ಯಾವತ್ತು ನಾನ್ ಬಿಟ್ಟು ಹೋಗಲ್ಲ, ಏಕನಾಥೇಶ್ವರಿನೇ ನನಗ್ ಜೀವ ಉಳಿಸಿದಾಳೆ, ಏಕನಾಥೇಶ್ವರಿನೇ ಈ ಜನ್ಮ ನನಗ್ ಕೊಟ್ಟಿದ್ದಾಳೆ ಅಂತ. ಅವ್ನ್ ತಮಿಳ್ ತಮಿಳ್ನಾಡು ತಮಿಳು ಮಾತಾಡ್ತಿದ್ದವನು, ಅಸಲು ಕನ್ನಡ ಬರ್ತಿದ್ದಿಲ್ಲ. ಈ ಕರ್ನಾಟಕದಲ್ಲಿ ಬಂದು ಏಕನಾಥೇಶ್ವರ ಗುಡಿಯಲ್ಲಿ ಇದ್ದು ಜ ಜನಗಳನ್ನ ಅಭಿಮಾನಿಗಳನ್ನ ಇದು ಮಾಡ್ಕೊಂತ ಅವ್ನ್ ಕನ್ನಡನೇ ಕಲ್ತ್ಕೊಂತ ಈಗ್ಲೂ ಅವನು ಚಿತ್ರದುರ್ಗದಲ್ಲಿ ಏಕನಾಥೇಶ್ವರಿ ಟೆಂಪಲ್ ಹತ್ರನೇ ಆ ಜೀವನ, ಆ ಗುಡ್ಡ ಕಲ್ಲು ಹತ್ತದೆ ಅವನು ಜೀವನ ಮಾಡ್ಕೊಂತ ಹೋಗ್ತಾ ಇದ್ದಾನೆ ಮೇಡಮ್. ಇದು ಆ ನಿಜವಾಗ್ಲೂ ನಡೆದಿರೋದು ಕತೆ, ಕತೆ ಅನ್ನೋದು ಅಲ್ಲ, ಪುನರ್ಜನ್ಮ ಇದೆ. <laughs> ಪುನರ್ಜನ್ಮ ಇದೆ, ಪುನಃ ಪುನರ್ ಏನದು ಪುನರಪಿ ಮರಣಂ ಪುನರಪಿ ಜನನಂ ಅನ್ನೋದು ನಿಜ. ಇದು ಇದು ನಾನ್ ಕಂಡ ಹಾಗೆ ಈ ಕೋತಿರಾಜ ಅವರ ನಾನ್ ಕಂಡಿರೋದು ನಿಜವಾಗ್ಲೂ ಸ್ಟೋರಿ ಇದು. Thank you madam, ಇದು ನನ್ನ ಅನುಭವದ ಮಾತು.
Super madam. So ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ ಕೋತಿ ರಾಜನ್ ಕೊಟ್ರು ಮೇಡಮ್. ಸೊ ನಿಜವಾಗ್ಲೂ ಆ ಕೋತಿ ಆಸೆಗಳನ್ನ ಇಟ್ಕೊಂಡಿರುತ್ತೆ, ಅದ್ ಸತ್ತೋದಾಗ ಅದ್ ಮತ್ತೆ ಇನ್ನೊಂದು ಸೋಲ್ ಗೆ ಕನೆಕ್ಟ್ ಆಗ್ಬಿಟ್ಟು ಅಲ್ಲಿ ಅದು ಜನ್ಮ ತಾಳತ್ತೆ. ಸೊ ಅದೇ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜತಹೇ ಶಯನಂ ಅಂತ, ಮತ್ತೆ ಅದು ತಾಯಿ ಗರ್ಭದಲ್ಲಿ ಹೋಗುತ್ತೆ, ಮತ್ತೆ ಹುಟ್ಟಿ ಬರುತ್ತೆ. ಸೊ ಜನನ ಮರಣ ಚಕ್ರ ಪದೇ ಪದೇ ಚಲಿಸ್ತಾನೆ ಇರುತ್ತೆ. ಸೊ ವಿಜಯ್ ಪ್ರಕಾಶ್ ಅವ್ರದ್ದು ಎಕ್ಸಾಂಪಲ್ ಕೊಟ್ರು, ದೊಡ್ಡ ದೊಡ್ಡ ಕಲೆ
ಗೆ ಪ್ರೋತ್ಸಾಹ ನೀಡುವಂತ ಕಲೆಗಾರರಾಗಿರುವಂತವ್ರದ್ದು ಎಕ್ಸಾಂಪಲ್ ಕೊಟ್ರು. ಸೊ ಅವ್ರು ಏನ್ ಇಷ್ಟ ಸಣ್ಣ ವಯಸ್ಸಿನಲ್ಲಿ ಅವ್ರು ಸಾಧನೆ ಮಾಡಿರ್ತಾರೆ, ಅದು ಈ ವರ್ಷದ ಸಾಧನೆ ಆಗಿರಲ್ಲ, ಅದು ಜನ್ಮ ಜನ್ಮಾಂತರದ ಸಾಧನೆ ಆಗಿ ಈಗ ಅವ್ರು ಆ ಮಟ್ಟದಲ್ಲಿ ಬಂದಿರ್ತಾರೆ. ಯಾಕೆ ಅವ್ರು ಅಷ್ಟು ಸಣ್ಣ ವಯಸ್ಸಲ್ಲಿ ಅಷ್ಟೊಂದು ಕಲಿತಾರೆ ಅಂತಂದ್ರೆ ಅದಕ್ಕೆ ಈ ಪುನರಪಿ ಜನನ ಪುನರಪಿ ಮರಣಂ ಅಂತ ನಮ್ಮ ಶಂಕರಾಚಾರ್ಯರು ಹೇಳಿರೋದೇ ಉತ್ತರ ಅಂತ ಅನ್ಕೊಳ್ತೀನಿ. ಸೊ ಸೊ ಹೇಗೆ ಅವ್ರು ಇನ್ನೊಂದು ಎಕ್ಸಾಂಪಲ್ ಕೊಟ್ರಲ್ವಾ, ಇಂಟ್ರೆಸ್ಟಿಂಗ್, ಗಂಡ ಹೆಂಡತಿ ಎಕ್ಸಾಂಪಲ್ ಕೊಟ್ರು ಮೇಡಮ್ ಫಸ್ಟ್. ಇಲ್ಲಾಂದ್ರೆ ಒಬ್ರಿಗೆ ಎಂತ ಗಂಡ ಸಿಕ್ಕಿದ್ನಪ್ಪ ನನ್ಗೆ ಅಂತ ಅಂತಾರೆ. ಏ ಅದು ನಮ್ಗೆ ಮರು ಜನ್ಮ ಹೋದ ಜನ್ಮದಲ್ಲಿ ಏನೋ ಮಾಡಿರ್ತೀವಿ, ಅದು ನಮ್ಮ ಕರ್ಮ ಫಲವಾಗಿ ಈ ಜನ್ಮದಲ್ಲಿ ಬಂದಿರುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ಕೊಟ್ರು. ಸೊ ಚಿತ್ರದುರ್ಗದ ಕೋತಿ ಒಂದು ಎಕ್ಸಾಂಪಲ್ ಕೂಡ ಅಷ್ಟೇ ಸೂಪರ್ ಆಗಿತ್ತು.
ನಿಜ ಮೇಡಮ್.
ಸೊ ಆ ಒಂದ್ ಮನೆಯಲ್ಲಿ ಎಲ್ಲಾ ಒಂದು ಎಲೆಕ್ಟ್ರಿಕಲ್ ಐಟಮ್ಸ್ ಇರುತ್ತಂತೆ, ಫ್ಯಾನು, ಫ್ರಿಡ್ಜ್, ಆಮೇಲೆ ಕೂಲರು, ಮಿಕ್ಸಿ ಎಲ್ಲಾ ಇರುತ್ತಂತೆ. ಎಲ್ಲಾರು ಎಲ್ಲಾನು ಜಂಬ ಪಡ್ಕೊಳ್ತಿರುತ್ತಂತೆ, ಓ ಫ್ರಿಡ್ಜ್ ಇದ್ರೇನೆ ಎಲ್ಲಾ ಆಗೋದು, ಏ ಸುಮ್ನಿರೋ ಫ್ಯಾನ್ ನಾನ್ ಇದ್ರೇನೆ ನಂಗ್ ಶೆಕೆ ಆಗಲ್ಲ, ಎಲ್ಲಾ ಹಿಂಗ ಆಗೋದು ಅಂತ ಎಲ್ಲಾದ್ರೂ ಜಂಬ ಪಡ್ಕೊಂತಾ ಇರ್ತಾನಂತೆ. ಬಟ್ ಒಂದ್ಸಲ ಎಲೆಕ್ಟ್ರಿಸಿಟಿ ಹೋಗ್ಬಿಟ್ಟಿರುತ್ತೆ, ಆದ್ರೆ ಯಾವ್ದು ವರ್ಕ್ ಆಗ್ತಾ ಇರಲ್ಲ. ಅವಾಗ ಅದಕ್ಕೆ ಅನ್ಸುತ್ತಂತೆ, ಓ ನಾನ್ ಬರೀ ವಸ್ತು ಮಾತ್ರ, ನಾನ್ ಇದಕ್ಕೆ ಕಾರಣ ಅಲ್ಲ, ಕಾರಣ ಎಲೆಕ್ಟ್ರಿಸಿಟಿ ಕಾರಣ ಅಂತ. ಹಾಗೆ ಮನುಷ್ಯ ಯಾವಾಗ್ಲೂ ನಾವೇನೋ ಯೋಚನೆ ಮಾಡ್ತೀವಿ, ನ ಆಸ್ತಿ ಇರ್ಬೇಕು, ಪಾಸ್ತಿ ಇರ್ಬೇಕು, ನನ್ನ ನನ್ಗೆ ಹೆಸರು ಬರ್ಬೇಕು, ನನಗೆಲ್ಲರೂ ಗೌರವಿಸ್ಬೇಕು, ನನಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ಬೇಕು, ಅಷ್ಟಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಅಂತೀವಿ.
ಹಾ
ಬಟ್ ನಮ್ಮ ಮೂಲ ನಾವು ವಸ್ತು ಮಾತ್ರನೇ, ನಮ್ಮ ಮೂಲ ಪರಬ್ರಹ್ಮ ಇರ್ತಾನೆ.
ಹಾ ಪರಬ್ರಹ್ಮ
ಸೊ ಆ ಲೈಫ್, ಆ ಎನರ್ಜಿ ನಮ್ಗದ್ ಸಿಕ್ದಾಗ ಮಾತ್ರ ನಾವು ವರ್ಕ್ ಆಗ್ತೀವಿ. ಸೊ ಪುನರಪಿ ಜನ್ಮ ಪುನರಪಿ ಮರಣಂ, ಯಾವಾಗ ನಾವು ಪಿರಮಿಡ್ ಮಾಸ್ಟರ್ಸ್ ಆಗ್ತೀವಿ, ಇದಕ್ಕೆಲ್ಲ ಇದು ಕೊನೆ ಆಗಿ ಅಂತ ಆ ಹೇಳಿರ್ತಾರೆ ಪತ್ರೀಜಿ.
ವರ್ಕ್ ಆಗ್ತದೆ.
ಸೊ ಹೀಗೆ ನಾವು ಇದುವರೆಗೂ ನಾವು ಎಷ್ಟು ಸ್ವಾಧ್ಯಾಯ ಕೇಳಿದ್ವಿ. ವನಜಾ ಮೇಡಮ್ ಅವ್ರು ಹೇಳಿರೋ ಕತೆ ಆಗಿರ್ಬೋದು, ಗಾಯತ್ರಿ ಮೇಡಮ್, ಸ್ವಾತಿ ಮೇಡಮ್ ಹೇಳಿರೋ ಕತೆ, ಒಳ್ಳೊಳ್ಳೆ ಪಿರಮಿಡ್ ಮಾಸ್ಟರ್ಸ್ ಬಂದು ಎಷ್ಟು ಒಳ್ಳೆ ಸಂದೇಶ ಕೊಡ್ತಿದ್ದಾರೆ ಅಂದ್ರೆ we are really very blessed. Thank you, thank you so much madam. So ಪುನರಪಿ ಜನನ ಪುನರಪಿ ಮರಣಂ ಆಯ್ತು.
Thank you.
ಇನ್ನೂ ಒಂದ್ ಸೆಷನ್ ಇದೆ ಗಾಯತ್ರಿ ಮೇಡಮ್ದು, ನಾಳೆಗ್ ಮತ್ತೆ ಸಿಗೋಣ. ಎಲ್ಲರೂ ಕಾಯ್ತಾ ಇರಿ, ಯಾವ ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡ್ರೆ ಗಾಯತ್ರಿ ಮೇಡಮ್ ಬರ್ತಾರೆ ಅಂತ ನನ್ಗೂ ಸಸ್ಪೆನ್ಸ್ ಅದು. ಅವ್ರು ನಾಳೆ ಮಧ್ಯಾಹ್ನ ತಿಳಿಸ್ತಾರೆ ನನಗೆ ಯಾವ್ದು ಟಾಪಿಕ್ ಅಂತ, ಅಲ್ಲಿವರೆಗೂ ನಾನು ಸಸ್ಪೆನ್ಸ್ ಅಲ್ಲೇ ಇರ್ತೀನಿ. So let's wait for tomorrow. So ನಾಳೆನ ಸೆಷನ್ ನ ಮತ್ತೆ ಗಾಯತ್ರಿ ಮೇಡಮ್ ನಡ್ಸ್ಕೊಳ್ತಾರೆ, ಎಲ್ಲರೂ ಬನ್ನಿ ಜಾಯಿನ್ ಆಗಿ ಅಂತ ಕೇಳ್ತೀನಿ. So thank you viewers, thank you for joining us. ಹೋಗ್ಬಿಟ್ಟು ಬರ್ತೀವಿ.
Thank you madam.